ಜೆ ಆಪರೇಷನ್ ಅಂತ.
ಏನು ಯಾವುದೂ ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಟನಟರು ಯಾರು?
ಅದೆಲ್ಲ ಗೊತ್ತಿಲ್ಲ. ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಯಾರು.
ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾರೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಆಪರೇಷನ್ ಅಂತ.
ಏನು ಯಾವುದೂ ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಟನಟರು ಯಾರು?
ಅದೆಲ್ಲ ಗೊತ್ತಿಲ್ಲ. ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಯಾರು.
ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾರೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಆಪರೇಷನ್ ಅಂತ.
ಏನು ಯಾವುದೂ ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಟನಟರು ಯಾರು?
ಅದೆಲ್ಲ ಗೊತ್ತಿಲ್ಲ. ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಯಾರು.
ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾರೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಆಪರೇಷನ್ ಅಂತ.
ಏನು ಯಾವುದೂ ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಟನಟರು ಯಾರು?
ಅದೆಲ್ಲ ಗೊತ್ತಿಲ್ಲ. ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಯಾರು.
ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾರೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಆಪರೇಷನ್ ಅಂತ.
ಏನು ಯಾವುದೂ ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಟನಟರು ಯಾರು?
ಅದೆಲ್ಲ ಗೊತ್ತಿಲ್ಲ. ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಯಾರು.
ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾರೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಆಪರೇಷನ್ ಅಂತ.
ಏನು ಯಾವುದೂ ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಟನಟರು ಯಾರು?
ಅದೆಲ್ಲ ಗೊತ್ತಿಲ್ಲ. ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಯಾರು.
ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾರೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಆಪರೇಷನ್ ಅಂತ.
ಇದಕ್ಕೇನು ಯಾರ್ದು ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಡ್ದನ್ರಿ ಯಾರು?
ಅದೆಲ್ಲ ಗೊತ್ತಿಲ್ಲ ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೇನು ಗೊತ್ತಿಲ್ಲ ಯಾರು.
ಅಲ್ಲ, ಸರ್ಕಾರ ಯಾಕೆ Karnataka ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ ಯಾರು ಅಡ್ವರ್ಟೈಸ್ ಮಾಡಾರ ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ, ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾರೆ. ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಜೆ ಜೆ ಆಪರೇಷನ್ ಅಂತ.
ಇದಕ್ಕೇನು ಯಾರ್ದು ಇಲ್ಲವೇ ಇಲ್ಲ.
ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ನಡ್ದನ್ರಿ ಯಾರು?
ಅದೆಲ್ಲ ಗೊತ್ತಿಲ್ಲ ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೇನು ಗೊತ್ತಿಲ್ಲ ಯಾರು.
ಅಲ್ಲ, ಸರ್ಕಾರ ಯಾಕೆ Karnataka ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ ಯಾರು ಅಡ್ವರ್ಟೈಸ್ ಮಾಡಾರ ಏನು ಅದು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ, ಈಗ ಏನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾರೆ. ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.